ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಯಾಕೆ ಹೀಗಾಗ್ತಿದೆ ಅಂತ ಬಹಳಷ್ಟು ಸಲ ಯೋಚನೆಯನ್ನು ಮಾಡಬೇಕಾಗತ್ತೆ. ಏಕೆಂದರೆ ಇತ್ತೀ ಇತ್ತೀಚೆಗಷ್ಟೇ ಈಗಾಗಲೇ ಎರಡು ದಿನಗಳ ಹಿಂದೆ ನಿವೇದಿತಾ ಗೌಡ ಹಾಗೆಯೇ ಜೊತೆಗೆ ಚಂದನ್ ಶೆಟ್ಟಿಯವರ ಒಂದು ಏನು ವಿ ಈ ಒಂದು ಡೈವರ್ಸ್ ಇತ್ತು, ಡೈವರ್ಸ್ ಪ್ರಕರಣವನ್ನು ನೋಡಿದ್ವಿ. ಈಗ ಮತ್ತೊಂದು ಅದೇ ರೀತಿಯಾದಂತಹ ಒಂದು ಪ್ರಕರಣ ಬಂದಿದೆ. ಅದು ಏನೋ ಗೊತ್ತಿಲ್ಲ, ಯಾವ ಕಾಕತಾಳೀಯವೋ ಏನು ನಡೀತಿದೆಯೋ ಅನ್ನೋದು ಮೊದಲು ನಾವು ಹೇಳಲಿಕ್ಕಾಗಲ್ಲ, ಆ ರೀತಿಯಾಗಿದೆ. ಏಕೆಂದರೆ ಎಲ್ಲರಿಗೂ ಗೊತ್ತಿದೆ, yuvarajkumar ಅವರ ಚಿತ್ರ ಏನು ಬಿಡುಗಡೆ ಆಗುತ್ತೋ ಎಲ್ಲರಿಗೂ ಗೊತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಬಿಡುಗಡೆಯಾದ ನಂತರ ಆ ಬಿಡುಗಡೆಯ ಒಂದು ಏನು ರಿಲೀಸಸ್ ಟೈಮ್ನಲ್ಲಿ ಭಾಳಷ್ಟು ಕಾರ್ಯಕ್ರಮಗಳು ನಡೆಯುತ್ತೆ. ಆ ಒಂದು ಕಾರ್ಯಕ್ರಮಗಳಿಗೆ ಕೂಡ ಎಲ್ಲೂ ಬರಲಿಲ್ಲ, ಕಾಣಿಸ್ಕೊಳ್ಳಿಲ್ಲ yuvarajkumar ಅವರ ಪತ್ನಿ ಶ್ರೀದೇವಿಯವರು. ಈ ಶ್ರೀದೇವಿ ಹಾಗೆಯೇ ಶ್ರೀದೇವಿ ಭೈರಪ್ಪನವರು ಕಾಣಿಸ್ಕೊಳ್ಳದೆ ಇರೋದಕ್ಕೆ ಕಾರಣಗಳೇನು ಅಂತ ಬಹಳಷ್ಟು ಜನ ಕಾಣ್ ಕೇಳ್ತಾಯಿದ್ರು. ಯಾಕೆ yuvarajkumar ಪತ್ನಿ ಎಲ್ಲಿದ್ದಾರೆ, ಯುವ ಪತ್ನಿ ಕಾಣಿಸ್ತಿಲ್ಲ, ಇಲ್ಲೆಲ್ಲೂ ಕಾಣಿಸ್ಕೊಳ್ತಾ ಇಲ್ಲ, ಏನಾಗ್ತಾಯಿದೆ ಇವರ ಒಂದು ದಾಂಪತ್ಯದಲ್ಲಿ ಅನ್ನೋದನ್ನು ಕೂಡ ಭಾಳಷ್ಟು ಜನ ಪ್ರಶ್ನೆಯನ್ನು ಮಾಡಿದ್ದಂತಹದ್ದು ಕೂಡ ಇದೆ. ಆದರೆ ಏನೇ ಇರಲಿ, ಒಂದು ವಿಷಯವನ್ನು ತಿಳ್ಕೊಬೇಕಾಗತ್ತೆ. ದೊಡ್ಡ ಮನೆ ಅಂತಕ್ಕಂಥದ್ದು, ದೊಡ್ಡ ಮನೆಯಲ್ಲಿ ಯಾವುದೇ ಒಂದು ವಿಷಯಗಳು ಕೂಡ ಇಷ್ಟು ದೊಡ್ಡದಾಗಿ ಬಂದಿರಲಿಲ್ಲ. ಅದರಲ್ಲೂ ಡೈವರ್ಸ್ಗೆ ಸಂಬಂಧಪಟ್ಟಂತಹ ವಿಷಯಗಳು ಇಷ್ಟು ದೂರದವರೆಗೆ ಬಂದಿದ್ದಿಲ್ಲ. ಏಕೆಂದರೆ ಇಲ್ಲಿ yuvarajkumar ಅವರ ಡೈವರ್ಸ್ ವಿಷಯ ಅಷ್ಟೊಂದು ದೊಡ್ಡದಾಗಿ ಕಾಡ್ತಾ ಇದೆ. ಯಾಕೆ ಅಷ್ಟೊಂದೆಲ್ಲ ದೊಡ್ಡದಾಗಿ ಕಾಡ್ತಾ ಇದೆ ಅಂದರೆ, ಬಂದು ಹೊರಗೆ ಬಂದಿದೆ ಇವತ್ತು ಅಂತ ಅಂದರೆ, ಬಹಳಷ್ಟು ದಿನಗಳಿಂದ ಗುಸುಗುಸು ಪಿಸು ಪಿಸು ಮಾತುಗಳು ಅಲ್ಲಿ ಇಲ್ಲಿ ನಡೀತಾ ಇತ್ತು. ಆದರೆ ಈಗ yuvarajkumar ಅವರೇ ತಮ್ಮ ಪತ್ನಿಯ ಮೇಲೆ ಡೈವರ್ಸನ್ನು ಅಂದರೆ ಕೇಳಿ ಒಂದು ಏನು ನ್ಯಾಯ ದೇಗುಲಕ್ಕೆ ಹೋಗಿದ್ದಾರೆ, ಅಂದರೆ ಕೋರ್ಟ್ನ ಮೊರೆ ಹೋಗಿದ್ದಾರೆ. ಅಲ್ಲಿ ಅವರು ಮೆನ್ಷನ್ ಮಾಡಿರ್ತಕ್ಕಂತಹ ಕೆಲವೊಂದು ವಿಷಯಗಳನ್ನ ನೋಡಬೇಕಾಗತ್ತೆ. ಐವತ್ತ ನಾಲ್ಕು ಪುಟಗಳ, ಸರಿಸುಮಾರು ಐವತ್ನಾಲ್ಕು ಪುಟಗಳ ಒಂದು ಏನು ಈ ಒಂದು ಡೈವರ್ಸ್ನ ನಾನು ಏನಕ್ಕೋಸ್ಕರ ಕೇಳ್ತಾ ಇದ್ದೀನಿ ಅನ್ನೋದಕ್ಕೆ ಒಂದು ವಿವರಣೆಯನ್ನು ಕೊಟ್ಟಿದ್ದಾರೆ ಅವರ ವಕೀಲರು. ಅವರ ವಕೀಲರು ಕೂಡ ಮಾತಾಡಿದ್ದಾರೆ. ಇಲ್ಲಿ ಇದರ ಜೊತೆಗೆ ಸಪ್ತಮಿ ಗೌಡ ಅವರ ಹೆಸರು ಕೂಡ ತಳ್ಕಾಕೊಳ್ತಾ ಇರೋದಕ್ಕೆ ಇದೆಲ್ಲವನ್ನು ಒಂದ್ಸಲ ನೋಡ್ಕೊಂಡು ಬರೋಣ. ಏನು ಈ ಶ್ರೀದೇವಿ ಭೈರಪ್ಪ ಅವರಿದ್ದಾರೆ, ಇವರು ಮೂಲತಃ ಮೈಸೂರಿನವರು. ಹಾಗೆಯೇ raghavendrarajkumar ಅವರ ಒಂದು ಸ್ನೇಹಿತನ ಮಗಳು ಕೂಡ ಹೌದು. ಇವರದು ಲವ್ ಮ್ಯಾರೇಜ್. ಹಾಗೆಯೇ ಇಲ್ಲಿ ನಾವು ಬಹಳಷ್ಟು ವಿಷಯಗಳನ್ನ ಗಮನಿಸ್ತಾ ಹೋಗಬೇಕಾಗತ್ತೆ. ಇವರನ್ನು ಮದುವೆಯಾಗಿ ಬಂದಾಯಿತು, ನಾ ಕಳೆದ ನಾಲ್ಕು ವರ್ಷದಿಂದ ಸಂಸಾರದಲ್ಲಿ ಯಾವುದೂ ಸರಿ ಇಲ್ಲ ಅಂತ ಹೇಳಿಬಿಟ್ಟು yuvarajkumar ಅವರು ಮೆನ್ಷನ್ ಮಾಡ್ತಾರೆ. ಹಾಗೆಯೇ ಇವರ ಜೊತೆ ಯಾತಕ್ಕೋಸ್ಕರ ನಾನು ಈಗ ಬಾಳೋದಕ್ಕಾಗಲ್ಲ ಅಂತಂದರೆ, ಇವರು ಮೆಂಟಲಿ ಟಾರ್ಚರ್ನ ಕೊಡ್ತಾಯಿದ್ದಾರೆ, ಫಿಸಿಕಲಿ ಆ್ಯಂಡ್ ಸೊ ಮೆಂಟಲಿ ಎರಡೂ ಕೂಡ ಟಾರ್ಚರ್ನ ಕೊಡ್ತಾ ಇದ್ದಾರೆ. ಜೊತೆಗೆ ಏನು ಇವರದ್ದು ಒಂದು ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿ ಇದೆ, ಕೆ ಎಸ್ ಹಾಗೆ I A ಎಸ್ಗೆ ಸಂಬಂಧಪಟ್ಟಂತಹ ಅಕಾಡೆಮಿ raghavendrarajkumar ಅವರು ಏನು ನಡೆಸ್ತಿರ್ತಕ್ಕಂಥದ್ದು, ಅದರ ಒಂದು ಪಾರ್ಟ್ನರ್ ಆಗಿ ಕೂಡ ಈ ಶ್ರೀದೇವಿ ಅವರಿದ್ದರು. ಈ ಶ್ರೀದೇವಿಯವರೇ ಅದ ಎಲ್ಲವನ್ನು ನೋಡ್ಕೊಳ್ತಾಯಿದ್ರು, ಯುವ ಪತ್ನಿ ಶ್ರೀದೇವಿಯವರು. ಈ ಯುವ ಪ್ರತ್ನ ಪತ್ನಿ ಶ್ರೀದೇವಿಯವರು ನೋಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ yuvarajkumar ಅವರು ಹೇಳ್ತಿರ್ತಕ್ಕಂಥದ್ದು, ಇವರು ಸೈಟನ್ನು ತೆಗೆದುಕೊಳ್ಳೋದಕ್ಕೆ ಆ ದುಡ್ಡನ್ನು ಯೂಸ್ ಮಾಡಿದ್ದಾರೆ. ಅಂದರೆ ಪರ್ಸನಲ್ಲಿ ಅವರ ತಂಗಿಯ ಅಕೌಂಟಿಗೆ ಬಹಳಷ್ಟು ಅಮೌಂಟ್ ಹೋಗಿದೆ. ಹಾಗೆ ಸರಿಸುಮಾರು ಐದು ಕೋಟಿ ಹಣವನ್ನು ಇವರು ಯೂಸ್ ಮಾಡಿಕೊಂಡಿದ್ದಾರೆ ಅದರಲ್ಲಿ. ಅದರ ಜೊತೆಗೆ ಇಲ್ಲಿ ರಾಧಯ್ಯ, ಯಾರು ಈ ರಾಧಯ್ಯ ಅಂತ ಗೊತ್ತಾಗ್ತಿಲ್ಲ. ಆದರೆ ಇತ್ತೀಚೆಗೆ ಬರ್ತಿರ್ತಕ್ಕಂಥ ಮಾಹಿತಿ ಏನಂದರೆ, ಯುವ ರಾಜ್ಕುಮಾರ್ನ ಮದುವೆಯಾಗೋದಕ್ಕೂ ಮೊದಲೇ ರಾಧಯ್ಯ ಅನ್ನೋರ ಜೊತೆಗೆ ಸಂಬಂಧ ಇತ್ತು ಈಕೆಗೆ ಅಂತಕ್ಕಂಥದ್ದನ್ನು yuvarajkumar ಅವರ ಒಂದು ಅಡ್ವೊಕೇಟ್ ಏನು ಈಗ ಲಾಯರ್ ಇದ್ದಾರೆ ಅವರು ಹೇಳ್ತಾ ಇದ್ದಾರೆ. ಆದರೂ ಆಕೆಯನ್ನು ಮದುವೆ ಆಗಿದ್ರಂತೆ ಪ್ರೀತಿಸಿ. ಅದಾದ ನಂತರ ಬಂದಿರತಕ್ಕಂಥ ವಿಷಯಗಳು ಈಗ yuvarajkumar ಗಂಡಸ ಅಂದರೆ yuvarajkumar ಎಲ್ಲವನ್ನು ಹೇಳಿದ್ದಾಯ್ತು. ಅಂದರೆ ಅವರು ಕೋರ್ಟ್ನಲ್ಲಿ ಏನು ತಿಳಿಸ್ಬೇಕಿತ್ತು ಅದನ್ನು ತಿಳಿಸಿದ್ರು, ಏನಕ್ಕೆ ಡೈವರ್ಸ್ ತಗೊಳ್ಳಿಕ್ಕೆ ಅಂತ. ಅಲ್ಲಿ ನೋಟಿಸ್ ಹೋಗುತ್ತೆ. ನೋಟಿಸ್ ನೋಟಿಸ್ ಹೋದ ನಂತರ ಇದೆಲ್ಲವನ್ನು ನೋಡಿದ ಏನು ಶ್ರೀದೇವಿ ಇದ್ದಾರೆ, ಈ ಶ್ರೀದೇವಿ ಹೇಳಿರ್ತಕ್ಕಂಥದ್ದು yuvarajkumar ಒಬ್ಬ ಗಂಡಸಲ್ಲ, ಈತನ ಜೊತೆ ನನಗೆ ಬದುಕೋದಿಕ್ಕಾಗಲ್ಲ. ಏಕೆಂದರೆ ಇಷ್ಟು ವರ್ಷ ಕೂಡ ಆ ದೊಡ್ಡ ಮನೆಯಲ್ಲಿ ಎಲ್ಲರೂ ಮಗು ಬೇಕು, ಮಗುನ ಮಾಡ್ಕೊಳ್ಳಿ ಅಂತ ಅಂದಾಗ ಮಾಡ್ಕೊಳ್ಳೋಣ, ನಾನು ಯು ಎಸ್ ಎಗೆ ಹೋಗಿ ಮಗುನ ಮಾಡ್ಕೋಬೇಕು ಅಂತ ಹೇಳಿದ್ರಂತೆ. ಈ ಒಂದು ಏನು ಶ್ರೀದೇವಿ ಇದ್ದಾರೋ ಈಕೆಗೆ ಏನು ಹೇಳಬೇಕೋ ಗೊತ್ತಿಲ್ಲ. ಹಾಗಾಗಿ ಯಾವಾಗಲೂ yuvarajkumar ಕೇಳಿದ್ರಂತೆ, ಓಕೆ she ಹೋಗೋಣ ಅಮೆರಿಕಾಗೆ ಹೋಗೋಣ ಅಂತ ಅಂದಾಗ ಇವರು ಹೇಳಿದ್ರಂತೆ, ಅಮೆರಿಕಾಗೆ ನೀನು ಫಿಸಿಕಲ್ಲಿ ಅಷ್ಟು ಸ್ಟ್ರಾಂಗ್ ಇಲ್ಲ, ನೀನು ಫಿಸಿಕಲ್ಲಿ ಸರಿ ಇಲ್ಲ, ಹಾಗೆ ಹೀಗೆ ಏನೇನೋ ನಿಂದಿಸ್ಬಿಟ್ಟು ನಾನು ಮಗುವನ್ನು ಮಾಡಿಕೊಳ್ಳುವುದೇ ಆದರೆ ರಾಧಯ್ಯ ಏನಿದ್ದಾನೆ ಸೈಂಟಿಫಿಕ್ಕಾಗಿ ಇವತ್ತಿನ ಕಾಲದಲ್ಲಿ ಅವನ ಸ್ಪರ್ಮನ್ನು ತೆಗೆದುಕೊಂಡು, ಅಂದರೆ ಆತನ ವೀರ್ಯವನ್ನು ತೆಗೆದುಕೊಂಡು ನಾನು ಮಕ್ ಮಗುವನ್ನು ಮಾಡ್ಕೊಳ್ತೀನಿ, ನನಗೆ ನಿನ್ನ ಕಡೆಯಿಂದ ಹುಟ್ಟುವ ಮಗು ಬೇಡ, ನೀನು ಫಿಸಿಕಲ್ಲಿ ಹಾಗಿದೆಯಾ ಹೀಗಿದೆಯಾ ಅಂತ ಏನೋ ಹೇಳಿದ್ರಂತೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಈಕೆ ಈಕೆ ಈಗಾಗಲೇ ಒಂದು ವರ್ಷದಿಂದ ಯು ಎಸ್ ಎಲ್ಲಿ ಇದ್ದಾಳೆ ಅಂತ ಹೇಳಿಬಿಟ್ಟು ತಿಳಿದು ಬರ್ತಿದೆ. ಗೊತ್ತಿಲ್ಲ ಯಾತಕ್ಕಾಗಿ ಇದು ಮಾಡಿದ್ರು ಅಂತ. ಹಾಗೆಯೇ ಇನ್ನೂ ಒಂದು ಕಡೆ ನಾವು ನೋಡಬೇಕಾಗತ್ತೆ, ಈಗ ಏನು ಇವರ ತಂದೆ ಇದ್ದಾರೆ, ಈ ಶ್ರೀದೇವಿಯವರ ಶ್ರೀದೇವಿ ಭೈರಪ್ಪನವರ ತಂದೆ ಭೈರಪ್ಪನವರು, ಅವರು ಹೇಳ್ತಾ ಇದ್ದಾರೆ, ನಾನು ದೊಡ್ಡ ಮನೆಗೆ ನನ್ನ ಮಗಳನ್ನು ಕೊಟ್ಟು ತಪ್ಪು ಮಾಡಿದೆ, ಮದುವೆ ಮಾಡಿಕೊಟ್ಟು ಅಂತ. ಗೊತ್ತಿಲ್ಲ ಯಾವ ರೀತಿ ತಪ್ಪು ಮಾಡಿದ್ದಾರೆ, ಯಾವ ರೀತಿ ಸರಿ ಮಾಡಿದ್ದಾರೆ, ಇಲ್ಲಿ ಏನು ನಡೀತಿದೆ ಅದು ಅವರಿಬ್ಬರಿಗೆ ಗೊತ್ತಿರಬೇಕು. ಹಾಗೆಯೇ ಈ ಶ್ರೀದೇವಿ ದೆಹಲಿಗೆ ಹೋಗಿದ್ದು ಉಂಟು I A S ಮಾಡ್ತೀನಿ ಅಂತ. I A S ಮಾಡ್ತೀನಿ ಅಂತ ಹೋದಂಥ ಸಂದರ್ಭದಲ್ಲಿ ಈಕೆ I A S ಅನ್ನು ಮಾಡೋದಕ್ಕೆ ಹೋಗಲಿಲ್ಲ. ಆ ರಾಧಯ್ಯ ಅಂತಕ್ಕಂತಹವನ ಜೊತೆ ಉಳಿದುಕೊಂಡಿದ್ರು ಆ ಡೆಲ್ಲಿನಲ್ಲಿ ಹೋಗಿ. ಅದಾದ ನಂತರ ಮೊದಲೆಲ್ಲವೂ ಸರಿಯಾಗಿ ಇದ್ದರು. ಇತ್ತೀಚಿನ ದಿನಗಳಲ್ಲಿ ಆ ರಾಧಯ್ಯ ಅಂತಕ್ಕಂತಹ ಏನು ಹಳೆ ಬಾಯ್ ಫ್ರೆಂಡ್ ಇದ್ದ ಆತನ ಮದುವೆ ಆಗುತ್ತೆ. ಆತನ ಮದುವೆಯಾದ ನಂತರ ಈಕೆ ಒಂದು ವಾರ ಊಟವನ್ನು ಬಿಡ್ತಾಳೆ. ಅದಾದ ನಂತರ, ಯಾಕೆಂದರೆ ಆತನಿಗೆ ಮದುವೆ ಆಯಿತು ಅಂತ ಗೊತ್ತಿಲ್ಲ ಅದು, ಯಾಕೆಂದರೆ ಇದು yuvarajkumar ಅವರೇ ಮೆನ್ಷನ್ ಮಾಡಿರ್ತಕ್ಕಂಥ ವಿಷಯಗಳು, ಅವರ ಲಾಯರ್ ಮೆನ್ಷನ್ ಮಾಡಿರ್ತಕ್ಕಂಥ ವಿಷಯಗಳು ಕೋರ್ಟ್ನಲ್ಲಿ ಏನು ಕೊಡಬೇಕಾದಂಥ ಐವತ್ತು ನಾಲ್ಕು ಪುಟಗಳ ಒಂದು ಮಾಹಿತಿ ಏನಿದೆ ಅದರಲ್ಲಿ. ಹಾಗೆಯೇ ಇವರು ಇದನ್ನು ಅಂದರೆ ಇದು ಯುವ ರಾಜ್ಕುಮಾರೇ ಅವರೇ ಹೇಳಿರೋದಂತೆ. ಹಾಗಾಗಿ ಇದನ್ನು ನೋಡಿ, ಅವರು ಆತನಿಗೆ ಮದುವೆ ಆಯಿತು ಅಂತ ಒಂದು ವಾರ ಉಪವಾಸ ಇದ್ರಂತೆ. ಅದಾದ ನಂತರ ಎಲ್ಲವೂ ಮತ್ತೆ ಸರಿ ಹೋಗುತ್ತೆ. ಆಕೆ ಅಂದರೆ ಆ ರಾಧಯ್ಯ ಏನಿದ್ದ ಈಕೆಯ ಬಾಯ್ ಫ್ರೆಂಡ್, ಆಕೆಯ ಅವನ ಹೆಂಡತಿ ಊರಿಗೆ ಹೋದಾಗ ಇವಳು ಹೋಗಿ ಈ ಶ್ರೀದೇವಿ ಅವನ ಮನೆಯಲ್ಲೇ ಉಳ್ಕೊಳ್ತಾ ಇದ್ಲಂತೆ, ಅಲ್ಲಿಯೇ ಇರ್ತಿದ್ಲಂತೆ. ಅಂದರೆ ಗೊತ್ತಿಲ್ಲ yuvarajkumar ಅವರು ಯಾತಕ್ಕೆ ಇಷ್ಟು ದಿವಸ ಆ ವಿಷಯವನ್ನು ಯಾರಿಗೂ ಹೇಳಿದ್ರೆ ಇಲ್ವೋ ಗೊತ್ತಿಲ್ಲ ದೊಡ್ಡ ಮನೆಯಲ್ಲಿ. ಅಂದರೆ shivarajkumar ಅವ್ರಿಗಿರ್ಬೋದು, ಹಾಗೆಯೇ raghavendrarajkumar ಅವ್ರಿಗಿರ್ಬೋದು, ಗೊತ್ತಿತ್ತೋ ಇಲ್ಲಿ ಗೊತ್ತಿಲ್ವೋ ಅದು ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ಬಹಳಷ್ಟು ಏನೇನು ನಡೆದಿದೆ ಅನ್ನೋದು ವಿಷಯಗಳು. ಇದೆಲ್ಲವನ್ನು ಹೇಳಿದ ನಂತರ ಶ್ರೀದೇವಿ ಹೇಳ್ತಿರ್ತಕ್ಕಂಥದ್ದು ಇವನು ಗಂಡಸಲ್ಲ, ಹಾಗೆ ಹೀಗೆ ಏನೇನೋ ಬಹಳಷ್ಟು ಬರೆದುಕೊಂಡಿದ್ದಾರೆ ಅವರು, ಅದು ಅವರಿಗೆ ಬಿಟ್ಟ ವಿಷಯ. ಆದರೆ ಇಲ್ಲಿ ಒಂದು ಪಾರ್ವತಮ್ಮ ರಾಜ್ಕುಮಾರ್ ಅವರು ಮೊದಲೇ ಹೇಳಿದ್ದರಂತೆ ಈ ಶ್ರೀದೇವಿ ವಿಷಯಕ್ಕೆ, ನೀನು ಹುಷಾರಾಗಿರು, ಈಕೆ ಸರಿ ಇಲ್ಲ, ಈಕೆ ನಡತೆ ಸರಿ ಇಲ್ಲ ಅಂತ. ಅದು ಪಾರ್ವತಮ್ಮ ರಾಜ್ಕುಮಾರ್ ಅವರು ನೋಡಿ ಹೇಳಿದ್ರೋ ಇಲ್ಲ ಅವರಿಗೆ ಆಕೆಯ ಬಗ್ಗೆ ತಿಳಿದಿತ್ತೋ ಗೊತ್ತಿಲ್ಲ. ಯಾಕೆಂದರೆ ಈಕೆ ಬಂದುಬಿಟ್ಟು ಏನು ರಾಘವೇಂದ್ರ ರಾಜ್ಕುಮಾರ್ ಅವರ ಸ್ನೇಹಿತನ ಮಗಳೇ ಆಗಿದ್ದರಿಂದ ಏನಾದರೂ ನೋಡಿದರೆ ಚಿಕ್ಕಂದಿನಿಂದ ಗೊತ್ತಿಲ್ಲ ಅದರ ಬಗ್ಗೆ. ಅವರು ಆವಾಗಲೇ ಹೇಳಿದ್ರಂತೆ ಈಕೆಯ ಬಗ್ಗೆ ಬಹಳಷ್ಟು ಹುಷಾರಾಗಿರಬೇಕು ಅಂತ ಹೇಳಿಬಿಟ್ಟು. ಆದರೂ ಕೂಡ ಅವರು I A S ಆಗಿ I P S academy ಅಂದರೆ ಸಾರಿ ಕೆ ಎಸ್ ಏನು ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿ ಇದೆ, ಅದನ್ನು ನೋಡ್ಕೊಳ್ಳಿಕ್ಕೆ ಅವರಿಗೆ ಬಿಟ್ಟಿದ್ರು. ಹಾಗೆಯೇ ಇವರು ಕೆ ಎಸ್ ಐ ಟಿನಲ್ಲಿ ಹೆಚ್ ಆರ್ ಆಗಿದ್ದರಂತೆ. ಏನು K S I T college ಇದೆ ಅಲ್ಲಿ, ಆ ಹೆಚ್ ಆರ್ ಶ್ರೀದೇವಿಯವರು ಅಲ್ಲಿ ಕೂಡ ಒಂದು ಏನು ಒಂದು ಅನೈತಿಕ ಸಂಬಂಧ ಇವನ್ನು ಇಟ್ಕೊಂಡಿದ್ರು, ಒಂದು ಸಂಬಂಧವನ್ನು ಇಟ್ಕೊಂಡಿದ್ರು ಒಬ್ಬರ ಜೊತೆಗೆ ಅಂತ ಹೇಳಿಬಿಟ್ಟು ಕೂಡ ಇಲ್ಲಿ ಮೆನ್ಷನ್ನ ಮಾಡ್ತಾರೆ. ಗೊತ್ತಿಲ್ಲ ಯಾವ ಕೆ ಎಸ್ ಐ ಟಿ ಅಂತ ಹೇಳಿಬಿಟ್ಟು. ಕೆ ಎಸ್ ಐ ಟಿ ಅನ್ನೋದು ಎರಡು ಮೂರು ಇದೆ ಬೆಂಗಳೂರಿನಲ್ಲಿ, ಅದರಲ್ಲಿ ಕನಕಪುರ ರೋಡ್ ರೋಡಲ್ಲಿ ಇರ್ತಕ್ಕಂಥದ್ದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು K S I T college. ಗೊತ್ತಿಲ್ಲ ಯಾವ ರೀತಿಯಾಗಿ ಅಂತ ಹೇಳಿಬಿಟ್ಟು. ಇದೆಲ್ಲವನ್ನು ನೋಡ್ತಾ ಇದ್ದರೆ ಇಷ್ಟು ದಿವಸ ಯಾವುದೇ ಒಂದು ಕಪ್ಪು ಚುಕ್ಕಿ ಬಾರದ ಒಂದು ದೊಡ್ಡ ಮನೆಗೆ ಕಪ್ಪು ಚುಕ್ಕಿಯನ್ನು ತಂದಿಟ್ಟರೆ ಹಾಗಾದರೆ ಶ್ರೀದೇವಿ ಗೊತ್ತಿಲ್ಲ. ಏಕೆಂದರೆ ಐವತ್ತ ನಾಲ್ಕು ಪುಟಗಳ ಒಂದು ಡೀಟೇಲ್ಸನ್ನು ಕೊಟ್ಟಿದ್ದಾರೆ ಕೋರ್ಟ್ಗೆ. ಹಾಗಾಗಿ ಈಗ yuvarajkumar ಅವರು ಹಾಗೆ ಅವರ ಲಾಯರ್ ಕೂಡ ಹೇಳಿದ್ದಾರೆ, ಇದೆಲ್ಲ ವಿಷಯವನ್ನು ಹೇಳಿರೋದು ಅವರ ಅಡ್ವೊಕೇಟ್ ಏನಿದ್ದಾರೆ ಅವರ ವಕೀಲರೇ ಹೇಳಿರ್ತಕ್ಕಂಥ ವಿಷಯಗಳು. ಗೊತ್ತಿಲ್ಲ ಇದೆಲ್ಲವೂ shivarajkumar ಅವರಿಗೆ ಎಲ್ಲರಿಗೂ ಗೊತ್ತಿತ್ತ, ಗೊತ್ತಿದ್ದು ಸುಮ್ಮನಿದ್ರ. ಹಾಗೆಯೇ ಏಕೆಂದರೆ ಕೆಲವೊಂದು ಕಡೆ ತೋರಿಸ್ತಾ ಇದ್ದಾರೆ ಇದನ್ನು ಬಿರುಕು ಅಂತ. ಇದು ಬಿರುಕು ಅಂತ ಹೇಳಲಿಕ್ಕಾಗಲ್ಲ, ಇದು ಬೇಕು ಅಂತಲೇ ಶ್ರೀದೇವಿಯವರು ಮಾಡುತ್ತಿರ್ತಕ್ಕಂತಹ ಮಾಡಿಕೊಂಡಿರ್ತಕ್ಕಂಥ ಕೆಲವೊಂದು ವಿಷಯಗಳು. ಏಕೆಂದರೆ yuvarajkumar ಅವ್ರನ್ನ ಬಿಟ್ಟು ಹೋಗಲೇಬೇಕು ಅಂತ ಇವರು ತೀರ್ಮಾನವನ್ನು ಮಾಡಿದ ಹಾಗಿದೆ. ಹಾಗಾಗಿ ಇದು ಮುಂದೆ ಡೈವೋರ್ಸ್ ಕೂಡ ಆಗುತ್ತೆ. ಡಿವೋರ್ಸ್ ಆದಮೇಲೆ ಅವರವರ ಜೀವನವನ್ನು ಅವರು ನೋಡ್ಕೋಬೇಕಾಗತ್ತೆ. ಹಾಗಾಗಿ ಗೆಳೆಯರೆ, ಈ ಒಂದು ಡೈವೋರ್ಸ್ ಬಗ್ಗೆ ತಮಗೆ ಏನನ್ಸುತ್ತೆ ಅನ್ನೋದನ್ನು ತಿಳಿಸಿ. ಅದರಲ್ಲೂ ದೊಡ್ಡ ಮನೆ ಅಭಿಮಾನಿಗಳಿಗೆ ಮೊದಲಿಗೆ ಏನನ್ಸುತ್ತೆ ಅನ್ನೋದನ್ನು ದಯಮಾಡಿ ತಿಳಿಸಿ. ಇಂತಹ ಡೈವೋರ್ಸ್ಗಳು ಯಾವ ರೀತಿಯಾಗಿ ಏನನ್ನು ಕೊಡ್ತಾ ಇದೆ ಅನ್ನೋದನ್ನು ನೀವು ತಿಳಿಸಿ ಅಂತ.